ನಮಸ್ತೆ, ಯಾರೆಲ್ಲ ನನ್ನ ಚಾನೆಲ್ನ ಓಪನ್ ಮಾಡ್ಬಿಟ್ಟು ಈ ವಿಡಿಯೋನ ನೋಡ್ತಾ ಇದ್ರು ಎಲ್ರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಡೇರೆ ಮೇಳಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಬನ್ನಿ ಹಾಗಿದ್ರೆ ಡೇರೆ ಮೇಳಕ್ಕೆ ಹೋಗೋಣ. ಈ Dere mela ಎಲ್ಲಿ ನಡೀತಾ ಇದೆ ಅಂದ್ರೆ ನಮ್ಮ ಸಿರ್ಸಿನಲ್ಲಿ LIC office ಹಿಂದ್ಗಡೆ Yoga mandira ಅಂತ ಒಂದಿದೆ, ಅಲ್ಲಿ ಈ Dere mela ನಡೀತಾ ಇದೆ. ನೋಡಿ, ನಾವು ಬರ್ಬೇಕಾದ್ರೆ ಬೆಳಗ್ಗೆ ಬೇಗನೆ ಬಂದ್ಬಿಟ್ವಿ ನಾವು. ಯಾಕಂದ್ರೆ ನಾನು ಲಾಸ್ಟ್ ಟೈಮ್ ಡೇರೆ ಮೇಳಕ್ಕೆ ಹೋದಾಗ ನಂಗೆ ಒಂದೇ ಒಂದು ಹೂವಿನ ಗಿಡ ಕೂಡ ಚೆನ್ನಾಗಿರೋದು ಸಿಕ್ಕಿರ್ಲಿಲ್ಲ. ಅದಕ್ಕೋಸ್ಕರ ಬೇಗನೆ ಬಂದ್ಬಿಟ್ವಿ. 10:45 ಅನ್ನೋ ಅಷ್ಟೊತ್ತಿಗೆ ನಾವು ಇಲ್ಲಿಗೆ ಬಂದ್ಬಿಟ್ವಿ. ಇಲ್ಲಿ ಕಷಾಯ ವ್ಯವಸ್ಥೆ ಎಲ್ಲ ಇತ್ತು. ನಾವ್ ಯಾಕೆ ಇಷ್ಟ ಬೇಗ ಬಂದ್ವಿ ಅಂತ ಅಂದ್ರೆ ಗಿಡಗಳೆಲ್ಲ ಬೇಗ ಖಾಲಿಯಾಗಿ ಹೋಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ನಾವು ಬೇಗ ಬೇಗ ಬಂದ್ವಿ. ಲಾಸ್ಟ್ ಟೈಮ್ ನಾನು ಒಂದ್ ವಾರದ ಹಿಂದೆ ಒಂದ್ Dere mela ನಡೆದಿತ್ತು. ಆದ್ರೆ ಅಲ್ಲಿ ಹೋದಾಗ ನನ್ಗೆ ಎಲ್ಲ ಮುಗ್ದೋಗಿತ್ತು. ನಾನು ಹೋಗ್ಬೇಕಾದ್ರೆ ಗಿಡಗಳೆಲ್ಲ ಮುಗ್ದೋಗ್ಬಿಟ್ಟಿತ್ತು. ಅದಕ್ಕೋಸ್ಕರ ನಾನು ಈ ಸಲ ಬೇಗನೆ ಬಂದ್ಬಿಟ್ವಿ. ಬನ್ನಿ ಈಗ Dere mela ಯಾವ ರೀತಿಯಾಗಿ ನಡೀತಾ ಇದೆ ಅನ್ನೋದನ್ನ ನಿಮ್ ಜೊತೆಗೆ ಶೇರ್ ಮಾಡ್ತೀನಿ. ಅದಕ್ಕೂ ಮುಂಚೆ ನನ್ನ ಚಾನಲ್ಗೆ ಯಾರಾದ್ರೂ ಹೊಸಬ್ರಾಗಿದ್ರೆ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವಂತ ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ಇದರಿಂದ ನಾನು ಹಾಕೋ ವಿಡಿಯೋಸ್ ನೋಟಿಫಿಕೇಶನ್ ನಿಮಗೆ ಮೊದಲಿಗೆ ಬರುತ್ತೆ. ವಿಡಿಯೋ ಇಷ್ಟ ಆದ್ರೆ ಒಂದ್ ಲೈಕ್ ಮಾಡೋದನ್ನ ಮರಿಬೇಡಿ. ವಿಡಿಯೋ ಇನ್ಫಾರ್ಮೇಟಿವ್ ಅನ್ಸಿದ್ರೆ ತುಂಬಾ ಜನಕ್ಕೆ ಇದನ್ನ ಶೇರ್ ಮಾಡಿ. ನಿಮ್ಗೆ ಏನೇ ಅನ್ಸಿದ್ರು ನಂಗೆ ಕಮೆಂಟ್ ಮುಖಾಂತರ ಹೇಳ್ಬೋದು. ಮತ್ತೆ ತಡ ಮಾಡೋದ್ ಬೇಡ, ಇವಾಗ ವಿಡಿಯೋನ ಶುರು ಮಾಡೋಣ ಬನ್ನಿ. ನಾವು ಬೇಗ ಹೋಗಿದ್ವಿ. ಬೇಗ ಹೋಗಿರೋದ್ರಿಂದ ನಮಗೆ ಇದೆಲ್ಲ ಕಾರ್ಯಕ್ರಮಗಳು ನೋಡೋದಿಕ್ ಸಿಕ್ತು. ಅವ್ರು ಒಂದಿಷ್ಟು ಹೂವಿನ ಗಿಡದ ಬಗ್ಗೆ ಎಲ್ಲ ಮಾತಾಡೋದಕ್ಕೆ ಶುರು ಮಾಡಿದ್ರು. ಹಾಗೇನೆ ಅವರು ಮಹಿಳೆಯರು ಮನೇಲಿ ಕುತ್ಕೊಂಡು ಯಾವ ರೀತಿಯಾದಂತ ಕೆಲಸಗಳನ್ನೆಲ್ಲ ಮಾಡ್ಬೋದು ಅನ್ನೋದನ್ನ ಕೂಡ ಅವ್ರು ವಿವರವಾಗಿ ಹೇಳ್ತಾ ಇದ್ರು. ಅಂದ್ರೆ ನಾವು ಮಶ್ರೂಮ್ ಬೆಳಿಬೋದು ಅಥವಾ ಜೇನ್ ಪೆಟ್ಟಿಗೆ ಈ ರೀತಿಯಾದಂತದ್ದು ಹೂವಿನ ಗಿಡಗಳನ್ನ ಬೆಳೆಸೋದಾಗ್ಲಿ, ಬೇರೆ ಬೇರೆ ರೀತಿಯಾದಂತ ಉದ್ಯೋಗಗಳನ್ನ ಮಹಿಳೆಯರು ಮನೇಲಿ ಕುತ್ಕೊಂಡು ಮಾಡ್ಬೋದು ಅನ್ನೋದನ್ನ ಅವರು ಇನ್ಫಾರ್ಮೇಶನ್ ನ ತಿಳಿಸ್ತಾ ಇದ್ರು. ನಾವು Dere ಗಿಡನೆಲ್ಲ ಜಾಸ್ತಿ ಬೆಳಿತೀವಲ್ವಾ, ಆದ್ರೆ ನಮಗೆ Dere ಹೂ ಯಾವ ದೇಶದಂತ ಗೊತ್ತಿರ್ಲಿಲ್ಲ ನನಗೆ. ಆದ್ರೆ ಅವರಿಂದ ನನಗೆ ಇದೊಂದು ಮಾಹಿತಿ ತಿಳಿತು. Dere gida ಮೆಕ್ಸಿಕೋ ದೇಶದ್ದು ಅಂತ ನನಗೆ ಗೊತ್ತಾಯ್ತು. ಹಾಗೇನೆ ಇವರಿಗೆ ಸನ್ಮಾನ ಕಾರ್ಯಕ್ರಮ ಕೂಡ ಇತ್ತು. ಸನ್ಮಾನ ಕಾರ್ಯಕ್ರಮ ಯಾಕಿತ್ತು ಅಂದ್ರೆ ಇವರು 600 ಗಿಡಗಳನ್ನ, ಅಂದ್ರೆ 600 Dere ಗಿಡಗಳನ್ನ ಇವರು ಬೆಳೆಸಿದ್ದಾರಂತ ಅವ್ರ ಮನೆ ತೋಟದಲ್ಲಿ. ಆದ್ರೆ 600 ಗಿಡಕ್ಕೂ ಕೂಡ ಆರೈಕೆನ ಒಬ್ರೇ ಮಾಡ್ತಾರೆ. 600 ಗಿಡಕ್ಕೂ ಕೂಡ ಅವ್ರೊಬ್ರೇನೆ ಪಾಟಿಂಗ್ ಮಿಕ್ಸ್ ತುಂಬೋದಾಗ್ಲಿ, ಅವ್ರೊಬ್ರೇನೆ ಕೋಲ್ ಕೊಡೋದಾಗ್ಲಿ, ಎಲ್ಲಾ ಆರೈಕೆನೂ ಕೂಡ ಇವ್ರೊಬ್ರೇನೆ ಮಾಡ್ತಾರಂತೆ. ಅದಕ್ಕೋಸ್ಕರ ಇವರಿಗೆ ಸನ್ಮಾನ ಕಾರ್ಯಕ್ರಮ ಕೂಡ ಇತ್ತು. ಜೊತೆಗೆ ನಾನು ಇವ್ರ ಹತ್ರನೇ ತುಂಬಾ ರೀತಿಯಾದಂತ ಗಿಡನ ತಗೊಂಡೆ. ಇವ್ರು ತಂದಿರುವಂತ ಗಿಡಗಳು ತುಂಬಾನೇ ಚೆನ್ನಾಗಿತ್ತು. ಹಾಗೆ ಬೇರೆಯವ್ರ ಹತ್ರನೂ ಕೂಡ ತುಂಬಾನೇ ಚೆನ್ನಾಗಿರುವಂತ ಗಿಡಗಳು ಕೂಡ ಸಿಗ್ತಾ ಇದೆ. ಇವ್ರು ಏನ್ ಮಾಡಿದ್ದಾರೆ, ಯಾವ್ಯಾವ ಕಲರ್ ಇಂದು ಗಿಡ ಇದೆ ನೋಡಿ, ಅಂದ್ರೆ ಯಾವ್ಯಾವ ಹೂ ಬಿಡುತ್ತಲ್ಲ ಅದೇ ಕಲರ್ ಇಂದು ಬಟ್ಟೆನ ಕಟ್ಕೊಂಡ್ ಬಂದಿದ್ದಾರೆ. ಅದಕ್ಕೋಸ್ಕರ ಅವರಿಗೆ ಅದು ತೆಗೆದು ಕೊಡೋದಕ್ಕೆ ತುಂಬಾನೇ ಈಸಿ ಆಯ್ತು. ಇಲ್ಲಿ ನೋಡಿ, ಇದೇ ರೀತಿಯಾದಂತ Dere ಹೂವಿನ ಗಿಡಗಳು ತುಂಬಾನೇ ಬಂದಿದೆ ಇಲ್ಲಿ. ಯಾರಾದ್ರೂ ಬೇಕಾದ್ರೆ ಬೇಗ ಬೇಗ ಹೋಗಿ ತಗೊಳ್ರಿ.
ಹಲವಾರು ಜಾತಿ ಗಿಡಗಳನ್ನ ನಾವು ನೋಡ್ಬೇಕಂದ್ರೆ ಇವಾಗ ಡೇರೆ ಮೇಳಕ್ಕೆ ಹೋಗ್ಬೇಕಾಗತ್ತೆ. ಇವಾಗ ನಮ್ಮ ಹತ್ರ ಯಾವುದೇ ಕಲರ್ ಗಿಡ ಇಲ್ಲ ಅಂದ್ರೂ ಅವ್ರ ಹತ್ರದಿಂದ ನಾವು ಇವಾಗ ಕಲೆಕ್ಟ್ ನ ಮಾಡ್ಕೊಬಹುದು. ನಾನಿಲ್ಲಿ ಒಬ್ರ ಹತ್ರ ಕೇಳ್ತಾ ಇದ್ದೆ, ನೋಡಿ ನನಗೆ ಒಂದಿಷ್ಟು ಹೂವಿನ ಗಿಡದ ಫೋಟೋನ ತೋರಿಸಿ ಅಂತ ಹೇಳ್ಬಿಟ್ಟು. ಅವರು ಅಷ್ಟೇ ಅವ್ರ ಹತ್ರ ಇರುವಂತಹ ಎಲ್ಲಾ Dere ಹೂವಿನ ಫೋಟೋಸ್ನ ಅವ್ರು ನನ್ ಜೊತೆಗೆ ಇಲ್ಲಿ ತೋರಿಸ್ತಾ ಇದ್ರು. ಇವ್ರ ಹತ್ರನೂ ಅಷ್ಟೇ ಸಾಕಷ್ಟು ರೀತಿಯಾದಂತಹ ಹೂವಿಂದು ಗಿಡ ಇತ್ತು ಅಂತಾನೆ ಹೇಳ್ಬೋದು. ತುಂಬಾನೇ ಚೆನ್ನಾಗಿರುವಂತಹ ಗಿಡಗಳು ಇತ್ತು. ಇಲ್ಲಿ Dere gida ಮಾತ್ರ ಅಲ್ಲ, ಬೇರೆ ಬೇರೆಯಾದಂತಹ ಗಿಡಗಳು ಕೂಡ ಬಂದಿದೆ. ಅಂದ್ರೆ ಬೇರೆ ಬೇರೆ ಜಾತಿಯ ಗಿಡಗಳು ಬಂದಿದೆ. ಡೇರೆನಲ್ಲೇ ಸಾಕಷ್ಟು ಜಾತಿ ಇದೆ. ಕಡ್ಡಿ ಆಗ್ಲಿ, ಗೊಂಡೆ ಆಗ್ಲಿ, ಡಿಶ್ ಅಂತೆ. ನಂಗೆ ಡಿಶ್ ಎಲ್ಲ ನಂಗೆ ಹೆಸರೆಲ್ಲ ಗೊತ್ತಿಲ್ಲ ಅಷ್ಟೇ. ಡೇರೆನ ಬೆಳಿತೀನಿ, ಆದ್ರೆ ನಂಗೆ ಅಷ್ಟೆಲ್ಲ ಹೆಸರೆಲ್ಲ ಗೊತ್ತಿಲ್ಲ. ಜೇನುಗೂಡು, ಹಾಗೆ ಲಿಲ್ಲಿ ಪುಟ್ಟು, ಜರ್ಬೇರಾ ಟೈಪ್ ನಲ್ಲಿ ಇರೋದ್ರಿಂದ ಜರ್ಬೇರಾ ಅಂತೆ. ಈ ರೀತಿ ಸುಮಾರು ರೀತಿಯಾದಂತಹ ಗಿಡಗಳು ಇತ್ತು. ಹಾಗೇನೆ ಅಂತೋರಿಯಂ ಗಿಡಗಳು ಅಥವಾ ಸುಮಾರು ಔಷಧೀಯ ಗುಣವುಳ್ಳ ಗಿಡಗಳಾಗ್ಲಿ ಅಥವಾ ಶೋ ಗಿಡಗಳಾಗ್ಲಿ ತುಂಬಾ ರೀತಿಯಾದಂತಹ ಗಿಡಗಳು ಬಂದಿದೆ. ಹಾಗೇನೆ ಸಂಜೆ ತಿಂಡಿ ತಿನ್ನೋದಕ್ಕೆ ತಿಂಡಿಗಳಾಗ್ಲಿ, ಅಂದ್ರೆ ಚಕ್ಲಿ, ಹಾಗೆ ಶೇವು, ಖಾರ, ಈ ರೀತಿಯಾದಂತದ್ದು ಸುಮಾರು ರೀತಿಯಾದಂತ ಗಿಡಗಳು, ಹಾಗೆ ತಿಂಡಿಗಳು, ಹಾಗೆ ಅರಿಶಿನ ಪುಡಿ ಆಗ್ಲಿ, ಕಾಳು ಮೆಣಸಿನ ಪೌಡರು, ಅಲಂಕಾರಿಕ ವಸ್ತುಗಳು,
ಈ ರೀತಿಯ ಐಟಮ್ಸ್ ಗಳೆಲ್ಲ ಇಲ್ಲಿ ಬಂದಿದೆ. ನಾವು ನರ್ಸರಿಗೆ ಹೋಗ್ಬಿಟ್ಟು ಯಾವಾಗ್ಲೂನು ಗಿಡ ತರ್ತಾನೆ ಇರ್ತೀವಿ. ಅಂದ್ರೆ ವರ್ಷ ಪೂರ್ತಿ ನರ್ಸರಿಯವರು ಇದ್ದೇ ಇರ್ತಾರೆ ಅಲ್ಲೇನೆ. ಆದ್ರೆ ಈ Dere mela ಆಗ್ಲಿ, ಈ ತರ ಹೂವಿನ ಮೇಳ, ಹಣ್ಣಿನ ಮೇಳ ಅನ್ನೋದೆಲ್ಲ ಮಳೆಗಾಲದಲ್ಲಿ ಮಾತ್ರ ಬೀಳುತ್ತೆ. ಅದು ಒಂದು ಸೀಸನ್ ಅಷ್ಟೇನೆ. ನಾವು ಸೀಸನ್ ಟೈಮ್ ನಲ್ಲಿ ಹೋಗ್ಬಿಟ್ಟು ತಗೊಂಡ್ರೆ ಮಾತ್ರ ಅದ್ ನಮ್ ಕೈಗೆ ಸಿಗತ್ತೆ. ಇಲ್ಲ ಅಂತ ಆದ್ರೆ ಆ ಕಲರಿಂದ ನಮಗೆ ಬೇಕು ಅಂದ್ರೂ ಹುಡ್ಕೊಂಡ್ ಹೋದ್ರು ಕೂಡ ನಮಗೆ ಆ ರೀತಿದು ಸಿಗೋದು ಕಷ್ಟ ಆಗತ್ತೆ. ನರ್ಸರಿಯವ್ರ ಹತ್ರ ಆದ್ರೆ ನಾವು ಹೇಳ್ಬಿಟ್ಟು ತರ್ಸ್ಕೊಡಿ ಅಂತ ಹೇಳಿದ್ರೆ ಅವ್ರು ಅಲ್ಲೇ ಇರ್ತಾರೆ, ಸರಿ ತರ್ಸ್ಕೊಡ್ತೀನಿ ಅಂತ ಹೇಳಿ ತರ್ಸ್ಕೊಡ್ಬಹುದು ಯಾವುದೇ ಗಿಡನಾದ್ರೂ. ಆದ್ರೆ ನಾವು Dere ಮೇಳಕ್ಕೆ ಹೋದ್ರೆ ಇದೆಯಲ್ಲ, ಬೇರೆ ಬೇರೆ ಕಡೆಯಿಂದ ಅಂದ್ರೆ ಒಂದೊಂದ್ ಹಳ್ಳಿಯಿಂದನೂ ಒಬ್ಬೊಬ್ರು ಬಂದಿರ್ತಾರೆ, ಅವ್ರ ಹತ್ರ ಇಂದ ನಾವು ಕಲೆಕ್ಟ್ ಮಾಡ್ಕೊಬಹುದು. ಒಬ್ಬೊಬ್ರ ಹತ್ರ ಒಂದೊಂದ್ ರೀತಿಯಾದಂತ ಗಿಡಗಳಿರುತ್ತೆ. ನಾವು ಒಂದ್ 10 ಜನದ ಹತ್ರ 10 ವೆರೈಟಿ ಗಿಡನ ಕಲೆಕ್ಟ್ ಮಾಡಿದ್ರೆ ಈ ವರ್ಷಕ್ಕೆ 10 ವೆರೈಟಿ ಆಯ್ತಪ್ಪ. Dere ಹೂನಲ್ಲೂ ಎಷ್ಟು ಕಲರ್ಸ್, ಎಷ್ಟು ಜಾತಿ ಇದಾವೆ ಅಂತ ಹೇಳಕ್ಕಾಗಲ್ಲ, ತುಂಬಾ ಜಾತಿ ಇದೆ. ನಾನು ಈ ವರ್ಷ ತುಂಬಾ ಗಿಡಗಳನ್ನ ಕಲೆಕ್ಟ್ ಮಾಡಿದ್ದೀನಿ. ಹಾಗೆ Dere ಮೇಳದಿಂದನೂ ಕೂಡ ಸಾಕಷ್ಟು ಗಿಡಗಳನ್ನ ತಗೊಂಡ್ಬಂದಿದ್ದೀನಿ. ನಾನು ಪದೇ ಪದೇ ಬೇಗ ಹೋಗಿ ಬೇಗ ಹೋಗಿ ಅಂತ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ನನ್ಗಾಗಿರುವಂತ ಕೆಟ್ಟ ಅನುಭವ ನಿಮ್ಗೆ ಆಗ್ಬಾರ್ದು ಅಂತ ಹೇಳ್ಬಿಟ್ಟು. ನಾನು ಈಗಾಗ್ಲೇ ಫಸ್ಟಿಗೆ ಸ್ಟಾರ್ಟ್ ಮಾಡ್ಬೇಕಾದ್ರೆ, ವಿಡಿಯೋನ ಸ್ಟಾರ್ಟ್ ಮಾಡ್ಬೇಕಾದ್ರೇನೆ ಹೇಳಿದೀನಿ, ಲಾಸ್ಟ್ ಟೈಮ್ ನಾನು Dere ಮೇಳಕ್ಕೆ ಹೋದಾಗ ನನಗೆ ಗಿಡ ಸಿಗದೆ ನಾನು ವಾಪಸ್ ಬರ್ಬೇಕಾಯ್ತು ಅಂತ ಹೇಳ್ಬಿಟ್ಟು. ಆ ರೀತಿ ಈ ಸಲ ಬಿದ್ದ Dere ಮೇಳದಲ್ಲಿ ನಿಮ್ಗೆ ಆಗ್ಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಬೇಗ ಹೋಗಿ ಬೇಗ ಹೋಗಿ ಅಂತ ಹೇಳ್ತಾ ಇರೋದು. ನಾನು ಕಳೆದ ಬಾರಿ Dere ಮೇಳಕ್ಕೆ ಹೋದಾಗ ಇಲ್ಲಿ ಸೈಡ್ ನಲ್ಲಿ ಒಂದು ಕ್ಲಿಪ್ ನ ಹಾಕಿದೀನಿ ನೋಡಿ, ಆ ಕ್ಲಿಪ್ ನ ನೋಡಿದ್ರೆ ಗೊತ್ತಾಗ್ಬೋದು. ಕಳೆದ ಬಾರಿ ನಾನು ಗಿಡ ತರಕ್ ಹೋದಾಗ ನಂಗೆ ಆ ರೀತಿಯಾದಂತ ಗಿಡ ಸಿಕ್ಬಿಡ್ತು. ಅದಕ್ಕೆ ಸಾಕಷ್ಟು ಬೇಜಾರಾಯ್ತು. ಯಾವಾಗ್ಲೂ Dere mela ಯಾವಾಗ ನಡೆಯುತ್ತೆ ಅಂತ ನಂಗೆ ಗೊತ್ತೇ ಇರ್ತಿರ್ಲಿಲ್ಲ. ಆದ್ರೆ ಈ ಸಲ ಒಬ್ರು ನಂಗೆ ಮೆಸೇಜ್ ಮಾಡಿ, ನಾಳೆ Dere mela ಇದೆ ಬನ್ನಿ ಅಂತ ಹೇಳ್ಬಿಟ್ಟು ಅವ್ರು ಹೇಳಿದಾಗ ನಂಗೆ ತುಂಬಾ ಖುಷಿ ಆಯ್ತು. ನಾವು ಅದಕ್ಕೆ ಬೇಗ ಬೆಳಗ್ಗೆ ಬೇಗನೆ ಹೋಗ್ಬಿಟ್ವಿ. ಅದಕ್ಕೆ ನಿಮ್ ಜೊತೆ ಕೂಡ ನಾನು ನಿನ್ನೆ ವಿಡಿಯೋದಲ್ಲೇನೆ ಶೇರ್ ಮಾಡಿದ್ದೆ, ನಾಳೆ Dere mela ಇದೆ, ಖಂಡಿತವಾಗ್ಲೂ ಮಿಸ್ ಮಾಡದೆ ಬರ್ರಿ ಅಂತ ಹೇಳ್ಬಿಟ್ಟು ನಿನ್ನೆನೆ ನಾನು ಅದಕ್ಕೆ ಹಾಕಿರುವಂತದ್ದು, ಅದನ್ನ ಮೆನ್ಷನ್ ಮಾಡಿರೋದು. ಎಷ್ಟ್ ಜನ ನನ್ನ ವಿಡಿಯೋನ ನೋಡ್ಬಿಟ್ಟು ಡೇರೆ ಮೇಳಕ್ ಬಂದ್ರಿ ಅಂತ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಸೀಮಾ ಅಂತ ಒಬ್ರಿದ್ರು, ಅವರೇ ನನ್ಗೆ Dere mela ನಡೀತಾ ಇದೆ ಅಂತ ಹೇಳಿದ್ದು. ನಂಗಂತೂ ತುಂಬಾ ಖುಷಿ ಆಯ್ತು. ಹಾಗೆ ಇವತ್ತು ಸಿಕ್ಕಿದ್ರು, ಮಾತು ಕೂಡ ಆಡಿಸ್ದೆ. Thank you so much. ಇದೇ ರೀತಿ ಯಾವ್ದಾದ್ರು ಮೇಳಗಳೇನಾದ್ರೂ ಇದ್ರೆ ದಯವಿಟ್ಟು ಮೊದ್ಲಿಗೆ ತಿಳಿಸಿ, ಯಾಕಂದ್ರೆ ನಮಗೂ ಕೂಡ ಹೋಗೋದಿಕ್ಕೆ ಈಸಿ ಆಗುತ್ತೆ. ಹಾಗೆ ನನ್ನ ವಿಡಿಯೋಸ್ನ ನೋಡ್ಬಿಟ್ಟು ಕೆಲವೊಬ್ರು ಬರೋರಿದ್ರೆ ಅವ್ರಿಗೆ ಕೂಡ ಈಸಿಯಾಗಿ ಹೆಲ್ಪ್ ಆಗ್ಬೋದು ಅನ್ನೋದೊಂದೇ ವಿಷಯ. ಹಾಗೆ ಇಲ್ಲಿ ನೋಡಿ, ಇಲ್ಲಿ ನೋಡ್ತಾ ಇರ್ಬೋದು, ಸಾಕಷ್ಟು ರೀತಿಯ ಪುಡಿಗಳೆಲ್ಲ ಇದೆ. ಹುರುಳಿ ಹಿಟ್ಟಂತೆ, ಅದೇನು ಸಾರ್ ಮಾಡೋದು ಅನ್ಸುತ್ತೆ ಹೆಚ್ಚಾಗಿ. ನಾನ್ ಕೇಳೋದಿಕ್ ಹೋಗಿಲ್ಲ, ನಾನು ವಿಡಿಯೋ ಮಾಡ್ಬೇಕಾದ್ರೆ ಅಲ್ಲೆಲ್ಲ ಫಂಕ್ಷನ್ ನಡೀತಾ ಇತ್ತು, ಅದಕ್ಕೋಸ್ಕರ ನಾನು ವಿಡಿಯೋ ಮಾಡ್ಕೊಂಡೆ. ಆಮೇಲೆ ಗಿಡಗಳನ್ನೆಲ್ಲ ಪರ್ಚೇಸ್ ಮಾಡ್ಬೇಕಾದ್ರೆ ಅದ್ ಮರ್ತೆ ಹೋಯ್ತು, ಯಾಕೋಸ್ಕರ ಯೂಸ್ ಮಾಡ್ತಾರೆ ಅಂತ ಕೇಳೋದು. ಹೆಚ್ಚಾಗಿ ಅದನ್ನ ನೀರ್ನಲ್ಲಿ ಮಿಕ್ಸ್ ಮಾಡಿ ಸಾರ್ ಮಾಡುದು ಅಂತ ಅನ್ಕೊಳ್ತೀನಿ. ಯಾರೆಲ್ಲ ನನ್ನ ವಿಡಿಯೋನ ನೋಡ್ಬಿಟ್ಟು ಡೇರೆ ಮೇಳಕ್ಕೆ ಹೋಗಿದ್ರಿ, ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಈ ಡೇರೆ ಮೇಳದಲ್ಲಿ ಸಾಕಷ್ಟು ಕಮ್ಮಿ ಬೆಲೆಗೆ ಒಳ್ಳೊಳ್ಳೆ ಗಿಡಗಳು ಸಿಗುತ್ತೆ. ಅದಕ್ಕೋಸ್ಕರ ನಾನು ಹೇಳ್ತಾನೆ ಇದ್ದೀನಿ, ಮತ್ತೆ ಮತ್ತೆ ಹೇಳ್ತೀನಿ, ಡೇರೆ ಮೇಳಕ್ ಹೋಗಿ, ಡೇರೆ ಮೇಳಕ್ ಹೋಗಿ. ಇವತ್ತಂತೂ ಮುಗ್ದೋಯ್ತು, ನಾಳೆ ಇನ್ನೂ ಒಂದಿನ ಟೈಮ್ ಇದೆ. ಯಾರಾದ್ರೂ ಹೋಗದೆ ಇದ್ದವರಿದ್ರೆ ಖಂಡಿತವಾಗ್ಲೂ ಒಂದ್ಸಲ ಭೇಟಿ ಮಾಡಿ ನೋಡಿ. ಇಲ್ಲೆಲ್ಲ ನೋಡ್ತಾ ಇದ್ರಲ್ಲ, ಈ ಅಂತರಿಯಂ ಗಿಡಗಳಿಗೆಲ್ಲ ಬರೀ 200 ರೂಪಾಯಿ ಅಷ್ಟೇನೆ. ನಾವು ಮಾರ್ಕೆಟ್ ನಲ್ಲಿ ಅಂದ್ರೆ ಇದ್ರಲ್ಲಿ ನರ್ಸರಿಗಳಲ್ಲೆಲ್ಲ ತಗೊಳ್ಳೋದಿಕ್ ಹೋದ್ರೆ ಅವರು 500, 600, 800ವರೆಗೂ ಹೇಳ್ತಾರೆ. ಈ ಮೇಳಗಳಲ್ಲೆಲ್ಲ ಅಂದ್ರೆ ಕಟಿಂಗ್ ಪೀಸ್ ಸಿಗ್ತದೆ, ಹಾಗೇನೆ ಗಡ್ಡೆಗಳು ಈ ರೀತಿಯಾದಂತದ್ದೆಲ್ಲದು ಸಿಗ್ತದಲ್ವಾ. ಅದಕ್ಕೋಸ್ಕರ ನಾವು ಈ ತರದಕ್ಕೆ ಹೋಗ್ಲೇಬೇಕಾಗತ್ತೆ. ಏಕೆಂದ್ರೆ ನಮ್ಗೆ ಇದು ವರ್ಷವಿಡೀ ಇರುವುದಿಲ್ಲ, ಸೀಸನಿಗೆ ಮಾತ್ರ ಇರ್ತದೆ. ನಾವು ಸೀಸನ್ ಬಂದಾಗ ಹೋದ್ರೆ ಮಾತ್ರ ಗಿಡಗಳನ್ನ ತಗೊಂಡ್ಬರ್ಬೋದು. ಅದ್ರಲ್ಲೂ ಇವಾಗ ಮಳೆ ಬೀಳ್ತಾ ಇರೋದ್ರಿಂದ ನಾವು ಯಾವುದೇ ಕಟಿಂಗ್ ನ ನೆಟ್ಟರು ಕೂಡ ತುಂಬಾನೇ ಚೆನ್ನಾಗಿ ಬರುತ್ತೆ. ಹಾಗೆ ನಮಗೆ ಯಾವ ರೀತಿಯಾದಂತ ಹೂವು ಅಂತ ಗೊತ್ತಾಗ್ಲಿಲ್ಲ ಅಂತಂದ್ರೆ ಅವರು ವಿವರಿಸಿ ಅದನ್ನ ಹೇಳ್ತಾರೆ, ಯಾವ ರೀತಿ ಆಗಿರುತ್ತೆ ಅನ್ನೋದನ್ನ ಕೂಡ ಅವರು ತಿಳಿಸಿ ಕೊಡ್ತಾರೆ. ಇಷ್ಟೆಲ್ಲ ಗಿಡಗಳಿರ್ಬೇಕಾದ್ರೆ ನಮ್ಗೆ ಯಾವ ಗಿಡ ತಗೊಬೇಕು, ಯಾವ ಗಿಡ ಬಿಡ್ಬೇಕು ಅನ್ನೋದು ತುಂಬಾ ಕನ್ಫ್ಯೂಸ್ ಆಗುತ್ತೆ. ಈಗ ನಾನ್ ತಗೊಂಡಿರುವಂತಹ ಗಿಡಗಳನ್ನ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಎಷ್ಟು ಒಳ್ಳೊಳ್ಳೆ ಗಿಡಗಳನ್ನ ನಾನು ತಗೊಂಡ್ಬಂದಿದ್ದೀನಿ ಅಂತ ನೀವು ನೋಡ್ತಾ ಇರ್ಬೋದು. ತುಂಬಾನೇ ಚೆನ್ನಾಗಿರುವಂತ ಕಲೆಕ್ಷನ್ ನಾನು ಸೆಲೆಕ್ಟ್ ಮಾಡ್ಕೊಂಡ್ ಬಂದಿದ್ದೀನಿ. ಯಾಕಂದ್ರೆ ಇದು ಯಾವುದೇ ಕಲೆಕ್ಷನ್ ಕೂಡ ನನ್ನ ಹತ್ರ ಇರ್ಲಿಲ್ಲ. ತುಂಬಾ ದೊಡ್ಡ ದೊಡ್ಡ ಹೂ ಬಿಡುತ್ತಂತೆ, ಅವರು ಹೇಳಿ ಕೊಟ್ಟಿದ್ದಾರೆ, ಇದೆಲ್ಲ ತುಂಬಾ ದೊಡ್ಡ ದೊಡ್ಡ ಹೂ ಬಿಡುತ್ತೆ ಅಂತ ಹೇಳ್ಬಿಟ್ಟು. ಇದನ್ನೆಲ್ಲ ನಾನು ಯಾರ ಹತ್ರ ತಗೊಂಡಿರೋದಂದ್ರೆ ಅವಾಗ್ಲೇ ತೋರ್ಸಿದ್ನಲ್ಲ ನಾನು, ವನಿತಾ ಭಟ್ ಅಂತ ಅವ್ರಿಗೊಬ್ರಿಗೆ ಸನ್ಮಾನ ಮಾಡ್ತಾ ಇದ್ರಲ್ಲ, ಅವ್ರ ಹತ್ರನೇ ತಗೊಂಡಿರೋದು. ತುಂಬಾನೇ ಚೆನ್ನಾಗಿರುವಂತ ಗಿಡಗಳಿದೆ, ತುಂಬಾ ದೊಡ್ಡ ದೊಡ್ಡದಾಗಿರುವಂತ ಗಿಡಗಳು ಇದೆ, ಹಾಗೆ ತುಂಬಾ ದೊಡ್ಡ ದೊಡ್ಡ ಹೂ ಬಿಡುವಂತಹ ಗಿಡಗಳಂತಿದೆಲ್ಲ. ಹಾಗೇನೆ ಒಂದ್ ಸ್ವಲ್ಪ ಒಂದ್ ಏಳೆಂಟು Dere ಕಟಿಂಗ್ ನ ತಗೊಂಡಿದ್ದೀನಿ. ಕಟಿಂಗ್ ಅಂದ್ರೆ ಹಿಳ್ಳು ಬರುತ್ತಲ್ಲ ಸಸಿ ಪಕ್ಕದಲ್ಲಿ, ಆ ಸಸಿನ ತಗೊಂಡಿದ್ದೀನಿ. ಜೊತೆಗೆ ಒಂದೆರಡು ಜರ್ಬೇರ ಗಿಡನ ತಗೊಂಡಿದ್ದೀನಿ. ಜರ್ಬೇರ ಏನು ಅಷ್ಟೊಂದು ಇಷ್ಟ ಆಗಿಲ್ಲ, ಸ್ವಲ್ಪ ಸ್ವಲ್ಪ ಸಣ್ಣ ಸಣ್ಣಕ್ಕಿರೋದ್ರಿಂದ ನಂಗೆ ಅಷ್ಟೊಂದು ಇಷ್ಟ ಆಗಿಲ್ಲ. ಆದ್ರೂ ಇರ್ಲಿ ಅಂತ ಹೇಳ್ಬಿಟ್ಟು ಒಂದಿಷ್ಟು ಜರ್ಬೇರ ಗಿಡಗಳನ್ನ ತಗೊಂಡ್ಬಂದೆ. ಒಂದೆರಡು ಜರ್ಬೇರ ಗಿಡಗಳನ್ನ ತಗೊಂಡ್ಬಂದಿದ್ದೀನಿ. ಹಾಗೇನೆ ಎರಡು ಆಂಥೋರಿಯಂ ಗಿಡಗಳನ್ನ ತಗೊಂಡಿದ್ದೀನಿ, ಒಂದು ದೊಡ್ಡ ಸೈಜಿಂದು, ಹಾಗೆ ಇನ್ನೊಂದು ಸಣ್ಣ ಸೈಜಿಂದು. ಕಲರ್ ಕೂಡ ಚೇಂಜ್ ಇದೆ. ಇದು ಹೈಡ್ರಾನ್ಸಿಯಾ ಗಿಡನ ತಗೊಂಡಿರೋದು ನಾನು. ನನ್ನ ಹತ್ರ ಹೈಡ್ರಾನ್ಸಿಯಾ ಕಲೆಕ್ಷನ್ ಇರ್ಲಿಲ್ಲ, ಯಾವುದೇ ಗಿಡ ಕೂಡ ಇರ್ಲಿಲ್ಲ. ಅದಕ್ಕೋಸ್ಕರ ಒಂದಿರ್ಲಿ ಅಂತ ಹೇಳ್ಬಿಟ್ಟು ತಗೊಂಡ್ ಬಂದಿದ್ದೀನಿ. ಮತ್ತೆ ಇನ್ನೊಂದ್ ಯಾವ್ದೋ ಒಂದು ಶೋ ಗಿಡ ಅಂತೆ, ಶೋ ಗಿಡ ಕೂಡ ತಗೊಂಡ್ ಬಂದಿದ್ದೀನಿ. ಈ ಶೋ ಗಿಡ ಏನೋ ಒಂಥರ ಚೆನ್ನಾಗ್ ಕಾಣಿಸ್ತು, ಅದಕ್ಕೋಸ್ಕರ ಇದನ್ನ ತಗೊಂಬಂದಿರೋದು. ನಮ್ದೇ ಫಸ್ಟ್ ಬೋಣಿಗೆ ಅಂತ ಅವ್ರು ಹೇಳ್ತಾ ಇದ್ರು, ನಿಮ್ದೇ ಫಸ್ಟ್ ಬೋಣಿಗೆ ಮೇಡಮ್ ಅಂತ ಹೇಳಿದ್ರು. ಏನೇ ಆಗ್ಲಿ ಗಿಡ ಚೆನ್ನಾಗಿ ವ್ಯಾಪಾರ ಆದ್ರೆ ಸಾಕು. ನೋಡಿ, ಈ ಆಂಥೋರಿಯಂ ಗಿಡಕ್ಕೆ ನಾನು ಜಸ್ಟ್ 100 ರೂಪಾಯಿ ಮಾತ್ರ ಕೊಟ್ಟಿರೋದು. ತುಂಬಾನೇ ಚೆನ್ನಾಗಿದೆ ಈ ಆಂಥೋರಿಯಂ ಗಿಡ. ಹಾಗೇನೆ ಈ ಆಂಥೋರಿಯಂ ನೋಡ್ತಾ ಇರ್ಬೋದು, ತುಂಬಾ ದೊಡ್ಡದಾಗಿದೆ ಈ ಆಂಥೋರಿಯಂ ಗಿಡ. ಈ ಆಂಥೋರಿಯಂ ಗಿಡಕ್ಕೆ ನಾನು ಕೇವಲ 250 ರೂಪಾಯಿ ಮಾತ್ರನೇ ಕೊಟ್ಟಿರೋದು. ಏಕೆಂದ್ರೆ ಕೇವಲ ಅಂತ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ನಾವ್ ಇದನ್ನ ನರ್ಸರಿಲಿ ತಗೊಳೋದಕ್ಕೆ ಹೋದ್ರೆ ತುಂಬಾನೇ ಪ್ರೈಸ್ ಆಗತ್ತೆ. ಇದು ಕಲೋಂಚ ಅಂತ ಅನ್ಕೊಂಡೆ, ಆದ್ರೆ ಅವ್ರಂದ್ರು ಕಲೋಂಚ ಗಿಡ ಅಲ್ಲ ಇದು, ಇದು ಬೇರೆದು ಹಳದಿ ಕಲರ್ ಹೂ ಬಿಡುತ್ತೆ ಅಂತ ಹೇಳಿದ್ರು. ಯಾವ್ದಂತ ನೋಡ್ಬೇಕು, ನನ್ನ ಹತ್ರನೂ ಇದ್ರ ಕಲೆಕ್ಷನ್ ಇಲ್ಲ, ಏನಂತ ಗೊತ್ತಿಲ್ಲ. ಇವಾಗಿನ ಹೂ ಬಿಟ್ರ ಮೇಲೆ ನಮಗೆ ಗೊತ್ತಾಗ್ಬೇಕು. ಇದು ಅಮೇರ್ ಲಿಲ್ಲಿ ಗಡ್ಡೆ ಅಂತ ಅನ್ಕೊಳ್ತೀನಿ. ಇದು ಹೂವು ತೋರ್ಸಿದ್ರು, ಆದ್ರೆ ಅದು ಡಬಲ್ ಪೆಟಲ್ ನಲ್ಲಿ ಸ್ವಲ್ಪ ಚೇಂಜ್ ಇತ್ತು, ಅದಕ್ಕೋಸ್ಕರ ಅದು ಅಮೇರ್ ಲಿಲ್ಲಿನೇ ಹೌದಾ ಅಲ್ವಾ ಅನ್ನೋದು ನಂಗೂ ಸರಿಯಾಗಿ ಗೊತ್ತಿಲ್ಲ. ನೋಡಿದ್ರಲ್ಲ, ನಾನು ಇಷ್ಟೆಲ್ಲ ಕಲೆಕ್ಷನ್ ನ ಮಾಡಿದೀನಿ. ಇಷ್ಟ ಅಲ್ಲ, ಮತ್ತೆ ನಾವು ಪಾಟ್ ನಲ್ಲಿರುವಂತಹ ಗಿಡಗಳನ್ನ ಕೂಡ ತಗೊಂಡ್ಬಂದಿದ್ದೀನಿ. ಇದೆಲ್ಲ 150 ರೂಪಾಯಿ ಕೊಟ್ಟಿರುವಂತದ್ದು. ತುಂಬಾ ಚಿಕ್ಕದಾಗಿದೆ ಗಿಡ, ಆದ್ರೂ ಪರವಾಗಿಲ್ಲ, ತುಂಬಾ ತುಂಬಾ ಹಿಳ್ಳಿದೆ ಇದ್ರಲ್ಲಿ. ಜೊತೆಗೆ ಇದು ಕೂಡ ಅಷ್ಟೇ, ಇಲ್ಲಿ ಕಾಣಿಸ್ತಾ ಇರೋಂತ 4 Dere ಗಿಡಗಳನ್ನು ಕೂಡ ಅಷ್ಟೇ ನಾನು ಇವತ್ತು ತಗೊಂಬಂದಿರೋಂಥದ್ದು. ಇದಕ್ಕೂ ಕೂಡ ನಾನು 150 ರೂಪಾಯಿನೇ ಕೊಟ್ಟಿರೋ ಅಂಥದ್ದು. ಇದಕ್ಕೆಲ್ಲ ಕೊಟ್ಟರೆ ಖುಷಿ ಆಗತ್ತೆ, ಯಾಕೆ ಹೇಳಿ, ತುಂಬಾ ದೊಡ್ಡ ದೊಡ್ಡ ಗಿಡಗಳು ತುಂಬಾನೇ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು. ಬೇಕನ್ನೋರು ದಯವಿಟ್ಟು ಬೇಗ ಬೇಗ ಹೋಗ್ಬಿಟ್ಟು ತಗೊಂಬರ್ರಿ. ಈಗ ನೋಡ್ತಿದ್ದೀರಲ್ಲ, ಈ Dere ಗಿಡಗಳೆಲ್ಲ ನಾನು ಲಾಸ್ಟ್ ಟೈಮು Dere ಮೇಳಕ್ ಹೋದಾಗ ತಗೊಂಬಂದಿರೋದು. ನಾನ್ ಬದುಕುತ್ತೋ ಇಲ್ಲೋ ಅಂತ ಅನ್ಕೊಂಡಿದ್ದೆ, ಆದ್ರೆ ಚಿಗುರು ಬಂದಿದೆ. ಎಲ್ಲಿ ನೋಡಿದ್ರು ಜನೋ ಜನ, ಗಿಡನೋ ಗಿಡ, ಯಾರ್ ಬೇಕಾದ್ರೂ ಹೋಗಿ ಎಷ್ಟು ಬೇಕಾದ್ರೂ ತಗೊಂಡ್ಬರ್ಬೋದು. ತುಂಬಾನೇ ಚೆನ್ನಾಗಿದೆ. ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ಇಷ್ಟೇನೆ. ಇವತ್ತಿನ ವಿಡಿಯೋ ನಿಮ್ಗೆ ಎಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೊಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ, ಇದನ್ನ ಹೆಚ್ಚಿನ ಜನಕ್ಕೆ ಶೇರ್ ಮಾಡಿ. ಮತ್ತೆ ಹತ್ರ ಹೊಸ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ love you all, bye bye.